IT ದಾಳಿ ಇವತ್ತು ಮತ್ತಷ್ಟು ಮುಂದುವರೆದಿದೆ. ಬೆಂಗಳೂರಲ್ಲಿ ಕಾಂಗ್ರೆಸ್ ನಾಯಕರ ಆಪ್ತರ ಮೇಲೆ ಆಪ್ತರ ಮನೆಗಳಿಗೆ ಈಗ IT shock ಎದುರಾಗಿರುವಂಥದ್ದು. ರಿಜ್ವಾನ್ ಅರ್ಷದ್ ಅವರ ಆಪ್ತರ ಮನೆ ಕಚೇರಿಗಳ ಮೇಲೆ ರೇಡ್ ನಡೆದಿದೆ. ಬೆಂಗಳೂರಲ್ಲೂ ಕೂಡ IT ದಾಳಿ ನಡೆದಿರತಕ್ಕಂಥ ಉದ್ಯಮಿಗಳಾದ amanullah khan, Kamal Pasha ಅವರ ಮನೆಗಳ ಮೇಲೆ IT ದಾಳಿ ನಡೆದಿದೆ. ರಿಜ್ವಾನ್ ಅರ್ಷದ್ ಅವರ ಆಪ್ತರಿಗೆ IT shock ನಡೆದಿರುವಂಥದ್ದು. ನಯೀಜ್ ಖಾನ್ ಅನ್ನುವಂಥವರ ಮನೆ ಮೇಲೂ ಕೂಡ IT ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ದಾಖಲೆಗಳ ಪರಿಶೀಲನೆ ನಡೀತಾ ಇದೆ. ಇಂದು ಬೆಳಗ್ಗೆ 6 ಗಂಟೆಗೆ ರೇಡ್ ಆರಂಭಿಸಿರುವಂತಹ IT ಅಧಿಕಾರಿಗಳು ಈ ಮೂಲಕವಾಗಿ ದಾಖಲೆಗಳ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ. ಬೆಂಗಳೂರಿನಲ್ಲಿ ಕಾಂಗ್ರೆಸ್ ನಾಯಕರ ಆಪ್ತರಿಗೂ ಕೂಡ ಈಗ IT shock ಎದುರಾಗಿರುವಂತಹದ್ದು. ರಿಜ್ವಾನ್ ಅರ್ಷದ್ ಅವರ ಆಪ್ತರ ಮನೆ ಹಾಗೂ ಕಚೇರಿಗಳ ಮೇಲೆ IT ದಾಳಿ ನಡೆದಿದೆ. ಇಲ್ಲಿ ಉದ್ಯಮಿಗಳಾದ amanullah khan, Kamal Pasha ಮತ್ತು ಇನ್ನೋರ್ವ ಆಪ್ತ ಉದ್ಯಮಿ ನಯೀಜ್ ಖಾನ್ ಅವರ ಮನೆ ಮೇಲೂ ಕೂಡ ಇವತ್ತು IT ದಾಳಿ ನಡೆದಿದೆ. ಈ ಮೂಲಕವಾಗಿ IT ದಾಳಿ ಮುಂದುವರೆದಿದೆ. ಚುನಾವಣೆಯ ಹಂತದಲ್ಲಿ ನಡೀತಾ ಇರುವಂತಹ, ಚುನಾವಣೆಯ ಸಂದರ್ಭದಲ್ಲಿ ನಡೀತಾ ಇರುವಂತಹ IT ದಾಳಿಯ ಬಗ್ಗೆ ಅನೇಕ ಅಪಸ್ವರಗಳು ಎತ್ತಾ ಇದ್ರು, ಆಗ್ತಾ ಇದ್ರು ಕೂಡ, ಅನೇಕ ಆರೋಪಗಳು ಎದುರಾಗ್ತಾ ಇದ್ರು ಕೂಡ IT ಇಲಾಖೆ ತನ್ನ ದಾಳಿಯನ್ನು ನಿರಂತರವಾಗಿ ಮುಂದುವರೆಸಿದೆ. ಬನ್ನಿ, ಇವಾಗ ಮತ್ತಷ್ಟು ಡೀಟೇಲ್ಸ್ ಅನ್ನು ನಮ್ಮ ಪ್ರತಿನಿಧಿ ಪ್ರಜ್ವಲ್ ನೀಡ್ತಾರೆ. ಪ್ರಜ್ವಲ್, ಎಲ್ಲೆಲ್ಲಿ ಇವತ್ತು IT ದಾಳಿ ನಡೆದಿದೆ ಬೆಂಗಳೂರಲ್ಲಿ?
ಹರಿಪ್ರಸಾದ್, ಬೆಂಗಳೂರಿನ central MLA candidate, MP candidate ಆಗಿರುವಂತಹ ರಿಜ್ವಾನ್ ಏನಿದ್ದಾರೆ ಅವರ ಆಪ್ತರ ಮನೆ ಮೇಲೆ ಸುಮಾರು ಒಂದು 20ಕ್ಕೂ ಹೆಚ್ಚು ಕಡೆಗಳ, ಅಂದ್ರೆ ಬೆಂಗಳೂರಿನಲ್ಲಿ ಅವರ ಆಪ್ತರಾಗಿರುವಂತಹ 3 ಜನ ಉದ್ಯಮಿಗಳು ಏನಿದ್ದಾರೆ, ನಯೀಜ್ ಖಾನ್, ಕಮಲ್ ಪಾಷಾ ಮತ್ತೆ amanullah khan ಏನಿದ್ದಾರೆ ಅವರಿಗೆ ಸಂಬಂಧಪಟ್ಟಂತ ಸುಮಾರು ಒಂದು 20 ಕಡೆ ಆಫೀಸ್ಗಳಲ್ಲಿ ಬೆಂಗಳೂರಿನ ಸೆಂಟ್ರಲ್ ಅಂದ್ರೆ ಶಾಂತಿನಗರ ಸೇರಿದಂತೆ ಸಾಕಷ್ಟು ಕಡೆ ಈಗಾಗಲೇ 6 ಗಂಟೆಯಿಂದ IT ಅಧಿಕಾರಿಗಳು ದಾಳಿ ಮಾಡಿ ಪರಿಶೀಲನೆ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತದೆ. ಈಗ ರಿಜ್ವಾನ್ ಅವರು ಕೂಡ ಇದ್ರ ಬಗ್ಗೆ ಯಾವುದೇ ರೀತಿಯಾದ ಮಾಹಿತಿಯನ್ನ ಬಿಟ್ಕೊಟ್ಟಿಲ್ಲ. ಮತ್ತೆ ಈ ರಿಜ್ವಾನ್ ಅವರಿಗೆ IT ಅಧಿಕಾರಿಗಳು ಹೇಳೋದೇನಂತ ಅಂದ್ರೆ MP candidate ನ ಮೇಲೆ ದಾಳಿಯನ್ನ ನಡೆಸಲಾಗಿಲ್ಲ, ಕೇವಲ ಅವರ ಅಸೋಸಿಯೇಟ್ಸ್ ಅನ್ನೋದನ್ನು ಕೂಡ ನಾವು ಹೇಳೋದಿಲ್ಲ, ಕನ್ಫರ್ಮ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ. ಏನಂತ ಅಂದ್ರೆ ಉದ್ಯಮಿಗಳು ಒಂದಷ್ಟು ಮನಿ ಟ್ರಾನ್ಸಾಕ್ಷನ್ ಅನ್ನ ಮಾಡ್ತಿದ್ರು, ನಮ್ಮ ಇಂಟೆಲಿಜೆನ್ಸ್ ಮಾಹಿತಿ ಮೇರೆಗೆ ನಾವೀಗಾಗ್ಲೇ ದಾಳಿ ಮಾಡಿದ್ವಿ ಅನ್ನೋ ಒಂದು ಮಾಹಿತಿಯನ್ನ ಕೂಡ ಹೇಳ್ತಿರುವಂತದ್ದು. ಏನಂದ್ರೆ ಪ್ಯಾಲೇಸ್ ಡೆಕೋರೇಷನ್ ಮಾಡುವಂತ ಬಿಸ್ನೆಸ್ ಅನ್ನ ಮಾಡ್ತಿದ್ದಾರೆ, ಅಂದ್ರೆ ದೊಡ್ಡ ಮಟ್ಟದ ಡೆಕೋರೇಷನ್ ಬಿಸ್ನೆಸ್ ಅನ್ನ ಮಾಡ್ತಿರ್ತಾರೆ amanullah khan.
ಓ, ಅವನು
ಮತ್ತೆ ಗೋಲ್ಡನ್ ಆರ್ಚರಿ ಅನ್ನೋ ಒಂದು ಬಿಸ್ನೆಸ್ ಅನ್ನ ಕಮಲ್ ಪಾಷಾ ನಡೆಸ್ತಾ ಇದ್ರು.
ಅಮಾನುಲ್ಲಾ
ಮತ್ತೆ ನಯೀಜ್ ಖಾನ್ ಏನಿದ್ದಾರೆ ಈ ಉದ್ಯಮಿ ರಿಯಲ್ ಎಸ್ಟೇಟ್ ವ್ಯವಹಾರಗಳನ್ನ ನೋಡ್ಕೊಂಡಿದ್ರು.
ಯಾರು ಗೊತ್ತಾ? ಸಿವಿಲ್ ಇಂಜಿನಿಯರ್
ಹೀಗಾಗಿ 3 ಜನ ಉದ್ಯಮಿಗಳ ಮೇಲೆ ಸುಮಾರು 20 ಕಡೆಗಳಲ್ಲಿ 100ಕ್ಕೂ ಹೆಚ್ಚು ಜನ IT ಅಧಿಕಾರಿಗಳಿಂದ ಈಗಾಗಲೇ ದಾಳಿ ನಡೆದಿರುವಂತದ್ದು.
ಫ್ರೆಂಡ್ ಅವನು ಅಮಾನುಲ್ಲಾ ಖಾನ್ ವಹಿಸ್ಕೊಂಡ್ಬಿಟ್ಟಿದ್ದಾರೆ. Civil engineer Diploma engineer, not in.
ದಾಳಿ ಇನ್ನ ಕೂಡ ಕಂಟಿನ್ಯೂ ಆಗಿದೆ. ಬೆಳಗ್ಗೆ ಒಂದು 6 ಗಂಟೆಗೆ ದಾಳಿ ನಡೆಯುತ್ತೆ. ದಾಳಿ ನಡೆದ ನಂತರ ಇನ್ನೂ ಕೂಡ ಪ್ರೋಸೆಸ್ ಅಲ್ಲಿ ಇರುವಂತದ್ದು IT raid ಇನ್ನೂ ಕೂಡ ಪ್ರೋಸೆಸ್ ಆಗ್ತಾ ಇದೆ. ಇನ್ನ ಹೆಚ್ಚಿನ ಸಮಯಗಳು ಕಳೆದ ನಂತರ ಅಲ್ಲಿ ದಾಳಿ ವೇಳೆ ಏನಾದ್ರು ಸಿಗುತ್ತಾ ಅಥವಾ ಈ ಯಾವೆಲ್ಲ ಮಾತುಗಳು ಕೇಳಿ ಬರುತ್ತೆ ಅನ್ನೋದನ್ನ ನಂತರದಲ್ಲಿ ನೋಡ್ಬೇಕು. ಮತ್ತೆ ಪ್ರಮುಖವಾಗಿ ರಾಜ್ಯದಲ್ಲೆಲ್ಲ ಮೈತ್ರಿ ನಾಯಕರುಗಳ ಮನೆ ಮೇಲೆ, ಮೈತ್ರಿ ನಾಯಕರ ಅಸೋಸಿಯೇಟ್ಸ್ ಗಳ ಮನೆ ಮೇಲೆ ದಾಳಿ ನಡೆದ ಸಂದರ್ಭದಲ್ಲಿ ಪ್ರತಿಭಟನೆಗಳಾಗಿತ್ತು. ಇದೆಲ್ಲದಕ್ಕೂ ಕೂಡ ಇನ್ಕಮ್ ಟ್ಯಾಕ್ಸ್ ಉತ್ತರವನ್ನು ಕೂಡ ಕೊಟ್ಟಿತ್ತು. ಈಗ ನಂತರ ಈ ದಾಳಿ ನಡೆದಿರುವಂತದ್ದು, ಈ IT ದಾಳಿಗಳು ಕಂಟಿನ್ಯೂ ಆಗಿ ನಡೀತಲೇ ಇದೆ ಅನ್ನೋದಕ್ಕೆ ಉದಾಹರಣೆ ಆಗಿದೆ ಹರಿಪ್ರಸಾದ್.
ಓಕೆ, ಧನ್ಯವಾದ ಪ್ರಜ್ವಲ್ ತಮ್ಮೆಲ್ಲ ಮಾಹಿತಿಗೆ. ಒಟ್ಟಿನಲ್ಲಿ ಈಗಾಗಲೇ ಉದ್ಯಮಿಗಳಾಗಿರುವಂತಹ ಮೂರು ಉದ್ಯಮಿಗಳ ಮನೆಗಳ ಮೇಲೆ ಈಗ IT ದಾಳಿ ನಡೆದಿದೆ. ಇವರೆಲ್ಲರೂ ಕೂಡ ರಿಜ್ವಾನ್ ಅರ್ಷದ್ ಅವರ ಆಪ್ತರು ಅನ್ನುವಂತಹ ಒಂದು ಮಾಹಿತಿ ಕೂಡ ಇದೆ. ಯಾಕಂದ್ರೆ ಈ ಬಾರಿಯ ಚುನಾವಣೆಯಲ್ಲಿ ರಿಜ್ವಾನ್ ಅರ್ಷದ್ ಅವರು ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಅಖಾಡಕ್ಕಿಳಿದಿದ್ದಾರೆ. ಈ ಒಂದು ಮತಕ್ಷೇತ್ರದಲ್ಲಿ ಇರುವಂತಹ ರಿಜ್ವಾನ್ ಅರ್ಷದ್ ಅವರ ಆಪ್ತ ಉದ್ಯಮಿಗಳ ಮನೆಗಳ ಮೇಲೆ IT ದಾಳಿ ನಡೆದಿದೆ. ಇದೇ ಕಾರಣಕ್ಕಾಗಿ ಅನೇಕ ಸಂದರ್ಭಗಳಲ್ಲಿ ಈ ಒಂದು ಪ್ರಶ್ನೆ ಕೂಡ ಎದುರಾಗುತ್ತೆ. ಆದರೆ ಉದ್ಯಮಿಗಳ ಮನೆಗಳ ಮೇಲೆ ಹಾಗಾದ್ರೆ ಯಾವಾಗ IT ದಾಳಿ ನಡೆಸಬೇಕು ಅನ್ನೋಂಥದ್ದು ಏನಾದರೂ ಪ್ರತ್ಯೇಕ ನಿಯಮ ಇದೆಯೇ ಅನ್ನುವಂತಹ ಒಂದು ಪ್ರಶ್ನೆಯು ಕೂಡ ಉದ್ಭವ ಆಗ್ತಾ ಇರುತ್ತೆ. ಹೀಗೆ ಈಗಾಗಲೇ ನಡೆದಿರುವಂತಹ ಈ ಒಂದು IT ದಾಳಿಯ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ರಿಜ್ವಾನ್ ಅರ್ಷದ್ ಅವರಿಗೆ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ರಿಜ್ವಾನ್ ಅವರೇ, ಈಗಾಗಲೇ ಮೂವರು ತಮ್ಮ ಆಪ್ತರ ಮನೆಗಳ ಮೇಲೆ IT ದಾಳಿ ನಡೆದಿದೆ ಅನ್ನುವಂತಹ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಏನು ಹೇಳ್ತೀರಿ ಇದಕ್ಕೆ?
ನೋಡಿ, ನಾನು ಈಗ ಪ್ರಚಾರದಲ್ಲಿದ್ದೇನೆ ಪ್ರಸಾದ್ ಅವರು.
ಓಕೆ
ನಾನು ಯಾರ ಮನೆಯಲ್ಲಿ ರೇಡ್ ಆಗಿದೆ ಅಂತ ಇನ್ನೂ ನಾನು ಮಾಹಿತಿ ತಗೋಬೇಕು.
ಓಕೆ.
ನನ್ನ ಪ್ರಚಾರದ ಆಫೀಸಲ್ಲಿ ಬೆಳಗ್ಗೆ ರೇಡ್ ಮಾಡಿದ್ರು ಅಂತ ನನಗೆ ಫೋನ್ ಮುಖಾಂತರ ಗೊತ್ತಾಯ್ತು.
amanullah khan ಅವರ ಮನೆ ಮೇಲೆ ಆಗಿದೆ, Kamal Pasha ಅವರ ಮನೆ ಮೇಲೆ ಆಗಿದೆ, ಇವರುಗಳ ಮನೆ ಮೇಲೆ ಈಗಾಗಲೇ IT ದಾಳಿ ನಡೆದಿದೆ ಅನ್ನೋದು, ಮತ್ತು niaz khan ಅನ್ನೋರ ಮನೆ ಮೇಲೆ IT ದಾಳಿ ನಡೆದಿದೆ ಅಂತೇಳಿ.
ಸೊ ನನ್ಗೆ ಗೊತ್ತಿಲ್ಲ, ಕೆಲವರು ನನ್ಗೆ ಅದರಲ್ಲಿ ಗೊತ್ತಿದ್ದವರು ಇದ್ದಾರೆ, ಗೊತ್ತಿಲ್ಲದವರು ಕೂಡ ಇದ್ದಾರೆ.
ಓಕೆ
ಬಟ್ ನನ್ನ ಪ್ರಚಾರದ ಆಫೀಸ್ ಮೇಲೆ IT raid ಆಗಿದೆ ಅಂತ ಬೆಳಗ್ಗೆ ನನ್ಗೆ ಮಾಹಿತಿ ಬಂತು.
ಓಕೆ.
ಅದು ಒಂದ್ ರೀತಿಯ IT department ಅವರು ಒಂದು ಕ್ಯಾಂಡಿಡೇಟ್ ನ ಪ್ರಚಾರದ ಆಫೀಸ್ ಮೇಲೆ ಬಂದು ದಾಳಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಎಲ್ಲೋ ಒಂದ್ ಕಡೆ ಅದು ಅಧಿಕಾರದ ದುರುಪಯೋಗನೋ ಉಪಯೋಗನೋ ಏನ್ ಮಾಡ್ತಾ ಇದಾರೆ ಬಿಜೆಪಿಯವರು ಉತ್ತರ ಕೊಳ್ಳಿ.
ಹ್ಮ್ ಹ್ಮ್ ಅಂದ್ರೆ ಇವತ್ತು ನಿಮ್ಮ ಇದು ಪ್ರಚಾರದ ಕಚೇರಿಯು ಕೂಡ IT ದಾಳಿ ನಡೆದಿದೆ ಹಾಗಾದ್ರೆ ಇವತ್ತು?
ಏನೋ ಅರ್ಲಿ ಮಾರ್ನಿಂಗ್ ಆಗಿ ಆಗಿದೆ ಅಂತ ನಾನು, ಯಾಕಂದ್ರೆ ಬೆಳಗ್ಗೆ 6 ಗಂಟೆಯಿಂದ ನಾನು ಕ್ಯಾಂಪೇನ್ ಅಲ್ಲಿ ಇದ್ದೀನಿ.
Okay okay okay.
So ಎಲ್ಲ ನನಗೆ ಫೋನಲ್ಲೇ ಮಾಹಿತಿ ಬರ್ತಾ ಇರೋದು.
Okay okay okay.
But ಯಾರ ಮೇಲೆ ಇಂಡಿವಿಜುವಲ್ ಯಾರ ಮನೆಯಲ್ಲಿ IT ದಾಳಿ ಮಾಡಿದ್ರೆ ನನ್ಗೆ ಇನ್ನೂ ಗೊತ್ತಿಲ್ಲ. ಅದರಲ್ಲಿ ಕೆಲವರು ನನಗೆ ಪರಿಚಯ ಇದ್ದವರು ಇದ್ದಾರೆ, ಪರಿಚಯ ಇಲ್ಲದೆ ಇದ್ದವರು ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಏನೇ ಆಗ್ಲಿ, IT ಅವರು ಕಾಂಗ್ರೆಸ್ ಮತ್ತೆ ಅಪೋಸಿಷನ್ ಪಕ್ಷದ ಅಭ್ಯರ್ಥಿಗಳ ಮೇಲೆ IT ಅವರು ಕಣ್ಣಿಟ್ಟು ದಾಳಿ ಮಾಡ್ಲಿ, ನಮ್ಗೇನು ನಾವೇನು ಮುಚ್ಚೆ ಹಿಡಿಯೋದು ನನ್ನ ಹತ್ರ ಏನಿಲ್ಲ.
ಹ್ಮ್ ಓಕೆ.
ಸೊ ಅದ್ರ ಬಗ್ಗೆ ನನ್ಗೇನು ಚಿಂತನೆ ಕೂಡ ಇಲ್ಲ.
ಹ್ಮ್ ಹ್ಮ್
ಬಟ್ ಬರೀ ಯಾಕೆ ವಿರೋಧ ಪಕ್ಷದ ಅಭ್ಯರ್ಥಿಗಳ ಮೇಲೆನೆ ಮಾಡ್ತೀರಾ?
ಹ್ಮ್
ಕಪ್ಪು ಹಣ ಸೆಲೆಕ್ಟಿವ್ ಆಗಿ ಹುಡ್ಕಕ್ ಹೋಗ್ತಾ ಇದ್ದೀರಾ?
ಹ್ಮ್
ಅಲ್ಲಿ ದಿನನಿತ್ಯ ಕುಮಾರಸ್ವಾಮಿ ಅವರ ಸರ್ಕಾರ ಬೀಳ್ಸಕ್ಕೆ 10 ಕೋಟಿ, 20 ಕೋಟಿ, 50 ಕೋಟಿ ಆಫರ್ ಮಾಡ್ಕೊಂಡು ಬಿಜೆಪಿ ಅವರು ಹೋರಾಡ್ತಾ ಇದಾರಲ್ಲ, ಅಲ್ಲಿ ಒಂದು ಸತಿ ನೀವು ರೈಡ್ ಮಾಡಿಲ್ವಲ್ಲ, ಅದೆಲ್ಲ ಏನ್ ಬಿಳಿ ಹಣದಿಂದ ಮಾಡ್ತಾವ್ರ? ಸೊ ಇದೆಲ್ಲ ಏನಿದೆ, ಚುನಾವಣೆ ಸಂದರ್ಭದಲ್ಲಿ ನಮ್ಗೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಇದಾಗ್ಲಿ ಅಂತ
ಹ್ಮ್
ಅವ್ರ ಕೆಲಸ ಅವ್ರು ಮಾಡ್ಲಿ. ನಮ್ಗೇನು ನನ್ನ ಹತ್ರ ಏನು ಮುಚ್ಚೋದು ಇದು ಏನಿಲ್ಲ, ಅವ್ರು ಇಟ್ಟಿರೋದು ಏನಿಲ್ಲ.
ಹ್ಮ್ ಹ್ಮ್
I am very open.
ಆದರೆ ಈ ಒಂದು IT ದಾಳಿಗಳ ವಿರುದ್ಧ ನೀವು ನಡೆಸಿರುವಂತಹ ಒಂದು ಪ್ರತಿಭಟನೆ ಏನು, ಕಾಂಗ್ರೆಸ್ ಪಕ್ಷ ಮತ್ತು JDS ನಡೆಸಿರುವಂತಹ ಪ್ರತಿಭಟನೆಯು ಕೂಡ IT ಇಲಾಖೆ ಒಂದು ದೂರನ್ನು ಸಲ್ಲಿಸಿದೆ ಚುನಾವಣಾ ಆಯೋಗಕ್ಕೆ. ಈ ಮೂಲಕವಾಗಿ ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂತಹ ಕೆಲಸವನ್ನು ಕೂಡ ಈ ಎರಡು ರಾಜಕೀಯ ನಾಯಕರು ಮಾಡ್ತಾ ಇದ್ದಾರೆ, ಎರಡು ಪಕ್ಷಗಳ ರಾಜಕೀಯ ನಾಯಕರು ಮಾಡಿದ್ದಾರೆ ಅನ್ನುವಂಥ ದೂರನ್ನು ಕೂಡ ಈಗಾಗಲೇ ನೀಡಿರುವಂಥದ್ದನ್ನು ಕೂಡ ನಾವು ಗಮನಿಸಿದ್ದೀವಿ. ಇದನ್ನು ತಾವು ಹಂಗಾದ್ರೆ ಏನು ಹೇಳ್ತೀರಿ?
IT ಅವ್ರ ಕರ್ತವ್ಯ ಏನು? ಬರೀ ಅಪೋಸಿಷನ್ ಪಕ್ಷದ ಅಭ್ಯರ್ಥಿಗಳ ಮೇಲೆ ದಾಳಿ ಮಾಡದ
ಹ್ಮ್ ಹ್ಮ್
ಅಂತ ನಾನ್ ಕೇಳಿದ್ವಿ. ಅವ್ರ ಕರ್ತವ್ಯ ಅಂದ್ರೆ ಏನು?
ಹ್ಮ್ ಹ್ಮ್ ಹ್ಮ್
ಅಪೋಸಿಷನ್ ಪಕ್ಷದ ಅಭ್ಯರ್ಥಿಗಳ ಮೇಲೆ ದಾಳಿ ಮಾಡೋದು ಅವ್ರ ಕರ್ತವ್ಯನ?
ಹ್ಮ್ ಹ್ಮ್ ಹ್ಮ್
ಅವ್ರ ಕರ್ತವ್ಯ ಏನಂತ ಗೊತ್ತಾಗ್ಲಿ. ಏನಾದ್ರೂ ಬಿಜೆಪಿ ಅವ್ರಿಗೆ ಸಹಾಯ ಮಾಡಕ್ಕೆ ಅವ್ರ ಕರ್ತವ್ಯನ?
ಹ್ಮ್ ಹ್ಮ್
ಸೊ ಇದೆಲ್ಲ ಜನ ಗಮನಿಸ್ತಾ ಇದ್ದಾರೆ. ಅಧಿಕಾರ ಎಷ್ಟು ಯಾರಿಗೂ ಶಾಶ್ವತ ಅಲ್ಲ, ಎಷ್ಟು ದಿವಸ ಅಧಿಕಾರದಲ್ಲಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಜನ ತೀರ್ಮಾನ ಮಾಡಿದ್ರೆ ಅಧಿಕಾರದಿಂದ ಇಳಿಸ್ತಾರೆ. ಸೊ ಅದ್ರ ಬಗ್ಗೆ ಜನ ಉತ್ತರ ಕೊಡ್ತಾರೆ ಮುಂದೆ.
ಹ್ಮ್ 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 ಧನ್ಯವಾದ ರಿಜ್ವಾನ್ ಅರ್ಷದ್ ಅವರೇ, ಟಿವಿ ಜೊತೆಗೆ ತಮ್ಮ ಅಭಿಪ್ರಾಯವನ್ನು ಶೇರ್ ಮಾಡ್ಕೊಂಡಿದ್ದಕ್ಕಾಗಿ. ಇದು ಹೀಗೆ ಬೆಂಗಳೂರಿನಲ್ಲಿ ಸುಮಾರು 20ಕ್ಕೂ ಹೆಚ್ಚು ಕಡೆಯಲ್ಲಿ 100 ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಅಪ್ಡೇಟ್ ಲಭ್ಯವಾಗ್ತಾ ಇರುವಂಥದ್ದು. ಇಂದು ಬೆಳಗ್ಗೆ 6 ಗಂಟೆಗೆ ರೇಡನ್ನು ಆರಂಭಿಸಿರುವಂತಹ IT ಅಧಿಕಾರಿಗಳು ಸುಮಾರು 20 ಜನರ ಮನೆಗಳ ಮೇಲೆ ಇವತ್ತು IT ದಾಳಿಯನ್ನು ನಡೆಸಿದ್ದಾರೆ. ಕಾಂಗ್ರೆಸ್ ನಾಯಕರ ಆಪ್ತರಿಗೆ ಈ ಒಂದು IT shock ಎದುರಾಗಿದೆ ಅನ್ನುವಂತಹ ಒಂದು ಮಾಹಿತಿಯು ಕೂಡ ಲಭ್ಯವಾಗ್ತಾ ಇರುವಂತಹದ್ದು. ಮತ್ತು ಈ ಒಂದು ವಿಚಾರದಲ್ಲಿ ಬೆಂಗಳೂರು ಅರಮನೆಯ ಡೆಕೋರೇಟರ್ ಆಗಿರುವಂತಹ amanullah khan, ರಿಯಲ್ ಎಸ್ಟೇಟ್ ಉದ್ಯಮಿ niaz khan, ಇನ್ನು Kamal Pasha ಇವರುಗಳ ಮನೆ ಮೇಲೆ, ಏನು ಗೋಲ್ಡನ್ ಆರ್ಚರಿಯ ಮಾಲೀಕರಾಗಿರುವಂತಹ Kamal Pasha ಇವರುಗಳ ಮನೆಗಳ ಮೇಲೆ IT ದಾಳಿ ನಡೆದಿದೆ. ಸುಮಾರು 20 ಕಡೆಗಳಲ್ಲಿ ಇವತ್ತು IT ದಾಳಿ ನಡೆದಿದೆ ಅನ್ನುವಂತಹ ಮಾಹಿತಿಯು ಕೂಡ ಇದೆ.